ಅಲ್ಲಿ ಬರ್ತಕ್ಕಂಥ ಶಾಲೆ GLPS ಅರಿಕೇರಾ.ಕೆ. ತಾಂಡದಲ್ಲಿ ಈ ಸಂಸ್ಥೆಯಿಂದ ಬಂದು ನಮ್ಮ ಮುದ್ದು ಮಕ್ಕಳಿಗೆ, ಒಂದು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಮಕ್ಕಳಿಗೆ ಕಾಪಿ, ಪೆನ್ನು, ಪೆನ್ಸಿಲು ಮತ್ತು ಇತ್ಯಾದಿ ಮುಂತಾದ ವಸ್ತುಗಳನ್ನು ಇನ್ನ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಅಲ್ಲದೆ ಯಾದಗಿರಿ ಜಿಲ್ಲೆ ಬಹಳ ಹಿಂದುಳಿದಿರ್ತಕ್ಕಂಥ ಜಿಲ್ಲೆ. ಈ ಜಿಲ್ಲೆಯಲ್ಲಿ ಕೆಲವು ಕ್ಲಸ್ಟರ್ಗಳಲ್ಲಿ ಕೆಲವು ಮಕ್ಕಳು ಮತ್ತು ತಂದೆ ತಾಯಿಗಳು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಮಾಡದೆ ಇದ್ದಾಗ ಇಲ್ಲಿ ನಾವು ಮಧ್ಯಾಹ್ನದ ಊಟ ಸರ್ಕಾರನೇ ಒದಗಿಸಿಕೊಡ್ತಾ ಇದೆ. ಅದಕ್ಕೋಸ್ಕರ ಸರ್ಕಾರ ಯಾವ ರೀತಿಯಾಗಿ ಒದಗಿಸಿಕೊಡ್ತಾ ಇದೆ ಅಂತಕ್ಕಂಥದ್ದು, ಈಗ ತಾವು ಸಂಸ್ಥೆಯಿಂದ ನಮಗೆ ಬೆಲ್ಟ್ ಆಗ್ಲಿ ಮತ್ತ ಟೈ ಆಗ್ಲಿ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ದಾರೆ. ಅವರೆಲ್ಲ ಸಂಸ್ಥೆ ಅವರಿಗೆ ನಾನು ಹೃದಯಪೂರ್ವಕವಾಗಿ ನಮ್ಮ ಶಾಲೆ ವತಿಯಿಂದ ನಮ್ಮ ಮುದ್ದು ಮಕ್ಕಳ ಪರವಾಗಿ ಒಂದು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಈಗ ಮುಂದಿನ ದಿನಮಾನಗಳಲ್ಲಿ ಇದೇ ತರನೇ ಮುದ್ದು ಮಕ್ಕಳಿಗೆ, ಆರ್ಥಿಕವಾಗಿ ಹಿಂದುಳಿರ್ತಕ್ಕಂಥ ಮಕ್ಕಳಿಗೆ ಇಂಥ ತರ ಇದೇ ತರನೇ ನಮ್ಮ ಶಾಲೆ ಅಲ್ಲದೆ ಬೇರೆ ಬೇರೆ ಶಾಲೆಗಳಲ್ಲಿ ಸಹಾಯ ಮಾಡಲಿ ಅಂತಕ್ಕಂಥ ಮಾತನ್ನು ನಾ ಹೇಳುತ್ತೇನೆ. ಅದಕ್ಕೋಸ್ಕರ ಹೀಗೆ ಅವರಿಗೆ ಈ ತರ ಮಾಡೋದ್ರಿಂದ ಅವರಿಗೆ ದೇವರು ಸದಾ ಕಾಪಾಡಲಿ, ಕಲ್ಯಾಣ ಆಗ್ಲಿ ಅಂತಕ್ಕಂಥ ಮಾತನ್ನು ಸಹ ಹೇಳ್ತಾ ಇದ್ದೀನಿ.